ಅರವತ್ತೊಂಬತ್ತು ಸಂಜೀವಿನಿ ಮಹಿಳಾ ಸ್ವಸಹಾಯ ಸಂಘಗಳಿಗೆ ಶಾಸಕ ತಮ್ಮಣ್ಣವರ ಸಾಲದ ಚೆಕ್ಗಳ ವಿತರಣೆ. ರಾಯಬಾಗ ತಾಲೂಕಿನ ಹಾರುಗೇರಿ ಬೀರಪ್ಪನ ಮಡ್ಡಿ ಶಾಸಕರ ಕಾರ್ಯಾಲಯದಲ್ಲಿ ಸಂಜೀವಿನಿ ಕರ್ನಾಟಕ ರಾಜ್ಯ ಗ್ರಾಮೀಣ ಜೀವನೋಪಾಯ ಅಭಿಯಾನ ರಾಯಬಾಗ ತಾಲೂಕಿನ ಕುಡಚಿ ಮತಕ್ಷೇತ್ರದ ವ್ಯಾಪ್ತಿಯ ಅರವತ್ತೊಂಬತ್ತು ಸ್ವಸಹಾಯ ಸಂಘಗಳಿಗೆ ಸಾಲದ ಚೆಕ್ಗಳನ್ನು ಕುಡಚಿ ಶಾಸಕ ಮಹೇಂದ್ರ ತಮ್ಮಣ್ಣವರು ವಿತರಿಸಿದರು. ಚೆಕ್ ವಿತರಿಸಿ ಶಾಸಕ ಮಹೇಂದ್ರ ತಮ್ಮಣ್ಣನವರ ಮಾತನಾಡಿ, ರಾಷ್ಟ್ರೀಯ ಗ್ರಾಮೀಣ ಜೀವನೋಪಾಯ ಅಭಿಯಾನ ಹಾಗೂ ಕೌಶಲ್ಯ ಅಭಿವೃದ್ಧಿ, ಉದ್ಯಮಶೀಲತೆ ಮತ್ತು ಜೀವನೋಪಾಯ ಇಲಾಖೆ ಹಾಗೂ ಸಂಜೀವಿನಿ ಕರ್ನಾಟಕ ರಾಜ್ಯ ಗ್ರಾಮೀಣ ಜೀವನೋಪಾಯ ಸಂಸ್ಥೆ, ಜಿಲ್ಲಾ ಪಂಚಾಯತ್ ಮತ್ತು ತಾಲೂಕು ಪಂಚಾಯತ್ ಸಂಯೋಗದಲ್ಲಿ ಮಹಿಳಾ ಸ್ವಸಹಾಯ ಸಂಘಗಳಿದ್ದು ಉತ್ತಮವಾಗಿ ಕಾರ್ಯನಿರ್ವಹಿಸುತ್ತಿರುವ ಸಂಘಗಳು ಮುಂದಿನ ದಿನಗಳಲ್ಲಿ ಮತ್ತಷ್ಟು ಹೆಚ್ಚಿನ ಉಳಿತಾಯವನ್ನು ಮಾಡಿ ಕುಟುಂಬ ನಿರ್ವಹಣೆಯ ಜೊತೆಗೆ ಇನ್ನುಳಿದ ಮಹಿಳೆಯರಿಗೆ ಪ್ರೇರಣೆಯಾಗಬೇಕೆಂದು ತಿಳಿಸಿದರು. ಈ ಸಂದರ್ಭದಲ್ಲಿ ತಾಲೂಕ್ ಪಂಚಾಯತ್ ಇಒ ಸುರೇಶ್ ಕದ್ದು, ಪ್ರದೀಪ್ ಹಲಗುಣಿ, ತಾಲೂಕ್ ಪಂಚಾಯತ್ ಎನ್ಆರ್ಎಲ್ಎಂ ಸಿಬ್ಬಂದಿಗಳಾದ ಶಂಕರ್ ಕುಮಾರ್, ಸಂಜು ಹುದ್ದಾರ್, ಪ್ರತಿಭಾ ಸಾಂಬ್ರೇಕರ, ಲಕ್ಷ್ಮೀ ಮೇತ್ರಿ, ಅಶ್ವಿನಿ ಮಾಳಿಗೆ ಹಾಗೂ ಸಂಘದ ಪದಾಧಿಕಾರಿಗಳು, ಮಹಿಳೆಯರು ಭಾಗವಹಿಸಿದರು. ವರದಿ ಬಸ್ಸು ಮಾಡಿ, ರಾಯಬಾಗ.
ಅದೇ ರೀತಿಯಾಗಿ ನಮ್ಮ ಅದೇ ರೀತಿಯಾಗಿ ನಮ್ಮ ಕಾಂಗ್ರೆಸ್ ಬ್ಲಾಕ್ ಅಧ್ಯಕ್ಷರಾದಂಥ ಆಲ್ಗೋಡ್ ಸ್ವಾಗತವನ್ನು ಕೋರ್ತಾ ಇದ್ದೀನಿ. ಅಧಿಕಾರಿಗಳು ಸುರೇಶ್ ಕದ್ದು ಸರ್ ಅವರು ಕೂಡ ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿದರು. ಅವ್ರನ್ನೂ ಕೂಡ ತಮ್ಮೆಲ್ಲರ ಪರವಾಗಿ ತುಂಬ ಹೃದಯದಿಂದ ಸ್ವಾಗತವನ್ನು ಬಯಸ್ತಾ ಇದ್ದೀನಿ. ನಮ್ಮ ಎನ್ ಆರ್ ಎಲ್ ಎಂ ಕಾರ್ಯಕ್ರಮ ಹಾಗೂ ನಮ್ಮ ಸ್ವಸಹಾಯ ಸಂಘದ ಮಹಿಳೆಯರ ವತಿಯಿಂದ ಆ, ಮಾನ್ಯ ಜನಪ್ರಿಯ ಶಾಸಕರಿಗೆ ಆ, ಮಾಲಾರ್ಪಣೆಯನ್ನು ಮಾಡಿ ಸ- ಆ, ಸನ್ಮಾನಿಸಬೇಕಂತೇಳಿ ಕೇಳ್ಕೊಳ್ತೀನಿ.
ಮನೆಗಳು ಸಾಕಷ್ಟು ಕುಟುಂಬಗಳು ಬೀದಿ ಪಾಲಾಗಿ ಬಂದಿರೋ ನೋಡಿ ನೀವು ಆಲ್ರೆಡಿ ನೋಡಿದ್ದೀರಿ. ಒಬ್ಬ ಮನ್ಯಾಗ ಪ್ರೈಮ್ ಮಿನಿಸ್ಟರ್ ಅಂದ್ರೆ ಅವರು ನಮ್ಮ ಹೆಂಡತಿ.
ಸುಮಾರು ನಮ್ಮ ಇವ್ರು ಬಂದಿದ್ರಲ್ಲ, ಪ್ರಿಯಾಂಕಾ ಗಾಂಧಿ ಬಂದಿದ್ರಲ್ಲ, ಇರ್ಲಿ ಇರ್ಲಿ, ನಡಿಯೋ ಬಿಡ್ರಿ, ನಡಿಯೋ ಬಿಡ್ರಿ ಪಾಪ. ಈಗ ಪ್ರಿಯಾಂಕಾ ಗಾಂಧಿ ಬಂದಾಗ ತಮ್ಮನ್ನ ಭಾಳ ಸಂಖ್ಯೆಯಲ್ಲಿ ನಾವು ರೋಡ್ ದಂಡಿಗೆ ನೀವೆಲ್ಲರೂ ಬಂದಿದ್ರಿ, ಅವತ್ತು ನೋಡಿದ್ದೀವಿ ನಾವು. ಆಮೇಲೆ ನಮ್ಗೆ ನಿಮ್ಗೆ ಕೂಡುವಂಥ ಸಂದರ್ಭ ಬಂದಿದ್ದಿಲ್ಲ. ಈ ಚೆಕ್ಕಿನ ಬಗ್ಗೆ ನಮ್ಮ ಯುವ ಸಾಹೇಬ್ರ ಅದರ ಉದ್ದೇಶ ಮತ್ತು ಅದರ ಸಂಬಂಧಪಟ್ಟದ್ದು ಮಾತಾಡ್ಯಾರ. ಬಟ್ ನಾನು ಸ್ವಲ್ಪ ನಮ್ಮ ಸರ್ಕಾರದ ಬಗ್ಗೆ ಮಾತಾಡ್ಬೇಕಂತ ಹೇಳಿ.
ನಾವು ಚುನಾವಣೆ ಪೂರ್ವದಾಗ ತಮಗೇನು ಕೊಟ್ಟಿದ್ದೀವಲ್ಲ, ಏನು ಕೊಟ್ಟಿದ್ದೀವಿ ಭರವಸೆ? ಈಗ ಅವ್ರು ಯಾವ ಸಾಹೇಬ್ರು ಹೇಳಿದರು, ಗಂಡು ಮಕ್ಕಳ ಕಡೆ ಕೊಡೋದ್ರಿಂದ ಗಂಡು ಮಕ್ಕಳು ಬೇರೆ ಕಡೆ ಯೂಸ್ ಮಾಡಿ ಅದನ್ನು ವೇಸ್ಟ್ ಮಾಡ್ತಾರೋ, ಅದಕ್ಕೆ ನೇರವಾಗಿ ಹೆಣ್ಮಕ್ಳಿಗೆ ಕೊಟ್ಟರೆ ಆ ಕುಟುಂಬದ್ದಾಗಿರ್ಬೋದು, ಆ ಮನೆತನದಾಗಿರ್ಬೋದು ಆರ್ಥಿಕ ಪರಿಸ್ಥಿತಿ ಸರಿ ಬರ್ತೈತಿ ಅನ್ನೋ ಒಂದು ಕಾರಣಕ್ಕೆ ನಾವೇನು ಪಂಚ ಗ್ಯಾರಂಟಿ ಏನು ಕೊಟ್ಟಿದ್ದೀವಲ್ಲ, ಯಾವುದು ಎರಡು ಸಾವಿರ ಕೊಡುವಂಥದ್ದು ಗೃಹಲಕ್ಷ್ಮಿ. ಯಾರ್ಯಾರು ಏನೇನೋ ಹೇಳಿದರು, ಇದು ಆರು ತಿಂಗಳು ಕೊಡೋಕ್ಕಾಗಂಗಿಲ್ಲ, ಒಂದು ವರ್ಷ ಕೊಡೋಕ್ಕಾಗಂಗಿಲ್ಲ, ಇವರ ಮುಚ್ಕೊಂಡು ಹೋಗ್ತಾರೋ, ಬಂದ್ ಮಾಡ್ತಾರೋ, ಇವ್ರ ಸರ್ಕಾರನ ನಡೆಯಂಗಿಲ್ಲ ಅಂತ ಹೇಳಿ ಮಾತಾಡಿದ್ರು ಎಲ್ಲರೂ. ಆದರೆ ಇವತ್ತು ಎರಡು ವರ್ಷ ಆಯ್ತು, ಯಾವ ಒಂದು ಕಾರ್ಯಕ್ರಮ ನಿಂತಿಲ್ಲ. ಗೃಹ ಲಕ್ಷ್ಮಿ ಅಂತೂ ತಮಗೆ ಎರಡು ಎರಡು ಸಾವಿರ ರೂಪಾಯಿ ಬರಾತೈತಿ, ಬರಾತೈತಿ ಎಲ್ಲರಿಗೂ, ಯಾರಿಗೂ ಬರಾತಿಲ್ಲತ್ತಿಲ್ಲ. ಬಟ್ ನಾನು ಯಾವ ಗ್ರಾಮಕ್ಕೆ ಹೋದ್ರೂ ಕೂಡ ವಿಶೇಷವಾಗಿ ಯಾರೋ ಹೆಣ್ಮಕ್ಳು, ಗರೀಬ್ ಹೆಣ್ಮಕ್ಳು ಕಾಣ್ರು ಅಂತಂದ್ರೆ ಅವ್ರನ್ನ ಹೋಗಿ ಮೊದಲು ನಾನು ಕೇಳ್ತೀನಿ, ನಿಮ್ಮ ರೇಷನ್ ಕಾರ್ಡ್ ಐತಿ ಇಲ್ಲೋ, ನಿಮ್ಗೆ ಎರಡು ಸಾವಿರ ರೂಪಾಯಿ ಬರಾತೈತಿ ಇಲ್ಲೋ ಅಂತ ಹೇಳಿ. ಅಂತ ಸುಮಾರು ಪ್ರಕರಣನು ನಮ್ಮ ಕಣ್ಣಿನ ಮುಂದೆ ಬಂದಾವ. ಅದನ್ನ ನಾನಾ ಮುಂದೆ ನಿಂತು ಕೊಡುವಂಥ ಮಾಡಿ ರೇಷನ್ ಕಾರ್ಡ್ ಮಾಡಿ ಕೊಡುವಂಥದ್ದಾಗಿರ್ಬೋದು, ಅವ್ರಿಗೆ ಪ್ರತಿ ತಿಂಗಳು ಎರಡು ಸಾವಿರ ಬರುವಂಥದ. ಯಾಕಂದ್ರೆ ಭಾಳ ಒಂದು ಕುಟುಂಬಕ್ಕೆ ಎರಡು ಸಾವಿರ ರೂಪಾಯಿ ಕೊಡೋದಂತಂದ್ರೆ ಅಟ್ ಅಂದ್ರೆ ಎರಡು ಸಾವಿರ ರೂಪಾಯಿ ಅವ್ರಿಗೆ ಎಷ್ಟು ಮಹತ್ವ ಐತಪ್ಪ ಅಂತಂದ್ರೆ ಅವ್ರದ್ದೊಂದು ಕುಟುಂಬನ ನಡೀತೈತಿ ಎರಡು ಸಾವಿರ. ಅದಕ್ಕೆ ನಾ ಎಲ್ಲೇ ಹೋದ್ರು ಕೂಡ ಒಂದು ಕೆಲಸ ಮಾಡ್ಕೊಂಡು ಬರತ್ತೀನಿ. ಇವತ್ತು ನಾವು ಇನ್ನೊಂದು ಯೋಜನೆ ನಮ್ದು ಏನಪ್ಪಾ ಅಂತಂದ್ರೆ ಬಸ್ ಫ್ರೀ. ಬಸ್ ಫ್ರೀ ಕೊಟ್ಟಿದ್ದ ನಿಮ್ಗೆ ಎಷ್ಟ್ ಆಗಿರ್ಬೇಕು ಹೇಳ್ರಿ. ಈಗ ಬಸ್ ಹೆಣ್ಮಕ್ಳ ಎರಡು ವರ್ಷ ಒಳಗೆ ಎಷ್ಟು ಓಡಾಡಿರ್ಬೇಕು ಹೇಳ್ರಿ. ಎರಡು ವರ್ಷ ಒಳಗ ಒಂದು ನೂರ ಐವತ್ತು ಕೋಟಿ ಜನ, ಅಂದ್ರೆ ಜನ ಅಲ್ಲ, ನೀವು ಒಂದು ಹತ್ತು ಸಲ ಹೋಗಿರ್ಬೇಕು, ಒಂದು ನೂರು ಸಲ ಹೋಗಿರ್ಬೇಕು, ಎರಡು ನೂರು ಸಲ ಹೋಗಿರ್ಬೇಕು. ಹಂಗ ಎರಡು ವರ್ಷ ಒಳಗ ಒಂದು ನೂರ ಐವತ್ತು ಕೋಟಿ ಟಿಕೆಟ್ ಇಶ್ಯೂ ಆಗ್ಯಾವ. ಒಂದು ನೂರ ಐವತ್ತು ಕೋಟಿ ಅಂದ್ರೆ ಈ ದೇಶದ ಜನಸಂಖ್ಯೆಗಿಂತನೂ ಜಾಸ್ತಿ ನೀವು ಕರ್ನಾಟಕದಾಗನ ನೀವು ಹೆಣ್ಮಕ್ಳ ಆ ಥರದ ಉಪಯೋಗ ಪಡ್ಕೊಂಡಿದ್ದೀರಿ. ಆ, ಅದು ನಾವು ಕೊಟ್ಟದ್ದು ಕಾರ್ಯಕ್ರಮ ಹೆಣ್ಮಕ್ಳಿಗೆ, ಹೌದಾ ಇಲ್ಲ? ಇವತ್ತು ನೀವು ಕರೆಂಟ್ ಬಿಲ್ ಫ್ರೀ ತಗೊಳತಿದ್ದೀರಿ, ತಗೊಳತಿದ್ದೀರಿಲ್ಲ? ಯಾರಾದ್ರೂ ತುಂಬಾತಿದ್ದೀರಿ? ಇಲ್ಲ. ಅದಕ್ಕೆ ನೀವು ನಾವು ಯಾಕೆ ನೆನ್ಸಾತೀವಿ, ನೆನ್ಸ್ ನಿಮಗೆ ತಿರುಗಿ ತಿರುಗಿ ನೆನಪ್ಸಾಕ್ತೈತಿ ಅಂದಿದ್ದೀವಿ ಅಂತಂದ್ರೆ ಈಗ ಎರಡು ವರ್ಷ ಕಳ್ದೀವಿ ನಾವು. ಇನ್ನು ಇನ್ನು ಮತ್ತಿನ್ನು ಇನ್ನು ಎರಡು ದೀಡ್ ವರ್ಷ ಇನ್ನೊಂದು ವರ್ಷ ಹೋಯ್ತಂದ್ರೆ ನಾವ್ ಮತ್ತೆ ಚಡ್ಡಿ ಹಾಕ್ಬೇಕಾಕೈತಿ. ಹಾಕ್ಬೇಕು ಬೇಡ್ರಿ ಈ ಸಲ, ಹೌದೋ ಇಲ್ಲೋ? ಕುಸ್ತಿ ಹಿಡಿಯಬೇಕ ನಾವು, ಹಿಡಿಬೇಕೋ ಇಲ್ಲೋ? ಅದಕ್ಕೆ ದಯವಿಟ್ಟು ನಿಮ್ಗೆ ಎದಕ್ಕೆ ನೆನಪಿಸ್ತೀವಿ ಅಂತಂದ್ರೆ ನಾವು ಏನು ಕೊಟ್ಟಿದ್ದೀವಿ, ಹೇ ಏನು ಮಾತಾಡಿದ್ದೀವಲ್ಲ ಚುನಾವಣೆಕ್ಕಿಂತ ಪೂರ್ವದಾಗ ನಿಮಗೇನು ಹೇಳಿದ್ದೀವಲ್ಲ ಅದನ್ನು ನಡ್ಕೊಳ್ಳುವಂಥ ನಾವು ಕೆಲಸ ಮಾಡಿದ್ದೀವಿ. ಇವತ್ತ ಯೋ ಸಾಹೇಬ್ರು ಒಂದು ನಮ್ಮ ಕಡೆ ಒಂದು ಲಿಸ್ಟ್ ಕೊಟ್ರು, ಎಷ್ಟು ಸ ಇಲ್ಲಿ ಸಂಘಗಳದಾವು ಮತ್ತು ಎಷ್ಟು ನಾವು ಆಯ್ಕೆ ಮಾಡಿ ಕೊಡ್ಬೇಕಾಗೈತಿ ಅಂತ ಅನ್ನೋ ಒಂದು ವಿಷಯದಾಗ ಬಂದಾಗ ಆ ಲಿಸ್ಟ್ ಕೊಟ್ಟು ಹೋಗಿ ಎಲ್ಲರೂ ನಾವು ಅಧ್ಯಕ್ಷರು ಅವ್ರು ಇವ್ರು ಕೂಡಿ ನಿಮ್ಮನ್ನೆಲ್ಲ ಸೆಲೆಕ್ಷನ್ ಮಾಡುವಂಥ ಕೆಲಸ ಮಾಡಿದ್ದೀವಿ. ಇವತ್ತು ಅರವತ್ತೊಂಬತ್ತು ಸಂಘಗಳನ್ನ ಕರೆದಿದ್ದೀವಿ. ಬಟ್ ಟೋಟಲ್ ಇರುವ ಎಷ್ಟು? ಒಂದು ನೂರ ಹದಿನಾಲ್ಕು ನಾವು ಸಂಘಗಳಿಗೆ ಇದನ್ನ ಈ ಒಂದು ಲೋನ್, ಸರ್ಕಾರದಿಂದ ಲೋನ್, ಮತ್ತು ನೀವು ಲೋನ್ ತಿರುಗಿ ಕಟ್ಬೇಕ. ಈಗ ನನ್ನ ಮುಖಾಂತರ ಮಾಡತ್ತಾರ ಅಂದ್ಕೂಡ್ಲೆ ನನ್ನ ಕಟ್ಟಿ ಹಾಕ್ಬಾರ್ದು ಅವ್ರು. ನಾಳೆ ನನ್ನ ಮನೆಗೆ ಏ ನೀವ ಕೊಟ್ಟಿದ್ದೀರಪ್ಪ, ನೀವ ತುಂಬ್ರಿ ಅಂತಂದ್ರೆ.